ಬಂಟ್ವಾಳ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ, ಜನಶಿಕ್ಷಣ ಟ್ರಸ್ಟ್, ಸಾಂತ್ವನ ಕೇಂದ್ರ ಹಾಗೂ ಅರಣ್ಯ ಇಲಾಖೆಯ ಸಹಯೋಗದೊಂದಿಗೆ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಧ್ಯೇಯದೊಂದಿಗೆ ಯೋಗ ದಿನಾಚರಣೆ ಹಾಗೂ ಮನೆಗೊಂದು ಔಷಧ ಗಿಡ ಬೆಳೆಸುವ ಅಭಿಯಾನ ಕಾರ್ಯಕ್ರಮವು ಬಿಸಿ ರೋಡಿನ ಶ್ರೀಶಕ್ತಿ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ರಾಜೇಶ್ ನಾಯ್ಕ ಉಳಿಪಾಡಿ ಅವರು ಮಾತನಾಡಿ, ನಾವು ಸಾಕಷ್ಟು ಕಡೆಗಳಲ್ಲಿ ತ್ಯಾಜ್ಯದ ರಾಶಿಗಳನ್ನು ಕಾಣುತ್ತಿದ್ದು, ಅವುಗಳ ನಿಯಂತ್ರಣದ ದೃಷ್ಟಿಯಿಂದ ಗಿಡ ಬೆಳೆಸುವ ಪರಿಕಲ್ಪನೆ ಹುಟ್ಟಿಕೊಳ್ಳಬೇಕಿದೆ. ಗಿಡಗಳನ್ನು ಕಂಡಾಗ ಜನರು ಕಸ ಹಾಕುವುದಕ್ಕೆ ಹಿಂದೇಟು ಹಾಕುತ್ತಾರೆ. ಪ್ರತಿಯೊಬ್ಬರು ಕೂಡ ತಮ್ಮ ಮನೆಗಳಿಂದಲೇ ತ್ಯಾಜ್ಯ ವಿಲೇವಾರಿಯ ಪ್ರಯತ್ನ ನಡೆಸಬೇಕಾಗಿದೆ ಎಂದರು. ತಹಶೀಲ್ದಾರ್ ಅರ್ಚನಾ ಭಟ್ ಮಾತನಾಡಿ, ಸ್ವಚ್ಛತೆಯ ವಿಚಾರವನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿದೆ ಎಂದರು.
2005ರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣ ಸ್ವಚ್ಛತಾ ಆಂದೋಲನ ಆರಂಭವಾಗಿ 2014ರಲ್ಲಿ ಸ್ವಚ್ಛ ಭಾರತ ಅಭಿಯಾನ ಶುರುವಾಯಿತು. ಕಸ ಯಾನದ ಬಗ್ಗೆ ಅವಲೋಕನ, ಆ ಕಡೆ ಕಸ ವಿಂಗಡಣೆ, ಶೂನ್ಯ ಕಸ ನಿರ್ವಹಣೆ, ಸ್ವಚ್ಛ ಮನೆ ಹಸಿರು ಮನೆ, ಜನಶಿಕ್ಷಣ ಟ್ರಸ್ಟ್ ಜೊತೆಯಾಗಿ ಒಂದು ಸಮುದಾಯದ ಆಧಾರಿತವಾಗಿ ಕಾನೂನು ನೆರವು ಪ್ರಾಧಿಕಾರ, ಪತ್ರಿಕಾ ರಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲ ಅಂಗಗಳು ಒಂದಾಗಿ ಈ ಒಂದು ಅಭಿಯಾನ ಶುರು ಮಾಡಿದ್ದು. ಇವತ್ತು ಮಾನ್ಯ ಶಾಸಕರ ಒಂದು ನೇತೃತ್ವದಲ್ಲಿ.